ಜಮೀನಿಗಾಗಿ ಹೊರಾಟಕ್ಕೆ ಮುಂದಾದಂತಹ ದಲಿತರು ಗೌರಿಬಿದನೂರು ತಾಲೂಕಿನ ವೀರಮನಹಳ್ಳಿ ಬಳಿ ಒಂದು ಘಟನೆ ಸಂಭವಿಸಿರುವಂತದ್ದು. ಜಮೀನಿಗಾಗಿ ಹೋರಾಟಕ್ಕೆ ಮುಂದಾಗಿದ್ದಾರೆ ದಲಿತರು. ಗೌರಿಬಿದನೂರು ತಾಲೂಕಿನ ವೀರಮನಹಳ್ಳಿಯಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂತದ್ದು. ದಶಕಗಳಿಂದ ಸರ್ಕಾರಿ ಜಮೀನಿನಲ್ಲಿ ಉಳುಮೆ ಮಾಡಿಕೊಂಡಿದ್ರು ಈ ದಲಿತರು. ಜಮೀನು ಸಾಗುವಳಿಗಾಗಿ ಸರ್ಕಾರಕ್ಕೆ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಜಮೀನಿನಲ್ಲಿ ಬರುವಂತಹ ಬೆಳೆಯನ್ನ ಅವಲಂಬಿಸಿ ಜೀವನವನ್ನ ಅವರು ನಡೆಸ್ತಾ ಇದ್ರು. ದಲಿತರನ್ನ ಒಕ್ಕಲೆಬ್ಬಿಸಿ ತಂತಿ ಬೇಲಿ ಮಾಡಿರುವಂತಹ ಸ್ಥಳೀಯ ಖಾಸಗಿ ವ್ಯಕ್ತಿಗಳು ನಮ್ಮ ಜಮೀನು ನಮ್ಗೆ ಕೊಡಿಸಿ ಎಂದು ದಲಿತರು ಒಂದು ಅಳಲನ್ನ ಇದೀಗ ತೋಡ್ಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ ಅಲ್ಲಿನ ಸ್ಥಳೀಯರು. ಸ್ಥಳಕ್ಕೆ ಗೌರಿಬಿದನೂರು ತಹಶೀಲ್ದಾರ್ ಅರವಿಂದ ಭೇಟಿಯನ್ನ ನೀಡಿದ್ದಾರೆ. ಜಮೀನಿಗಾಗಿ ಹೋರಾಟಕ್ಕೆ ದಲಿತರು ಮುಂದಾಗಿದ್ದಾರೆ. ಗೌರಿಬಿದನೂರು ತಾಲೂಕಿನ ವೀರಮನಹಳ್ಳಿಯಲ್ಲಿ ಒಂದು ಘಟನೆ ಸಂಭವಿಸಿರುವಂತದ್ದು. ಅಲ್ಲಿನ ದಲಿತರು ದಶಕಗಳಿಂದ ಸರ್ಕಾರಿ ಜಮೀನಿನಲ್ಲಿ ಉಳುಮೆಯನ್ನ ಮಾಡಿಕೊಂಡಿದ್ರು. ಜಮೀನಿನ ಒಂದು ಸಾಗುವಳಿಗಾಗಿ ಅರ್ಜಿಯನ್ನ ಹಾಕಿದ್ರು. ಜಮೀನಲ್ಲಿ ಬರುವಂತಹ ಬೆಳೆಯನ್ನೇ ಅವರು ನಂಬ್ಕೊಂಡಿದ್ರು. ಅದನ್ನೇ ನಂಬ್ಕೊಂಡು ಅವರು ಏನೋ ಜೀವನವನ್ನ ಅಲ್ಲಿ ನಡೆಸ್ತಾ ಇದ್ರು. ಆದ್ರೆ ದಲಿತರನ್ನ ಅಲ್ಲಿಂದ ಒಕ್ಕಲೆಬ್ಬಿಸಿ ತಂತಿ ಬೇಲಿಯನ್ನ ಮಾಡಿದ್ದಾರೆ ಅಲ್ಲಿನ ಖಾಸಗಿ ವ್ಯಕ್ತಿಗಳು. ಅಂತ ಹೇಳಿದ್ರೆ ಸ್ಥಳೀಯ ಒಂದು ವ್ಯಕ್ತಿಗಳು ಏನ್ ಮಾಡಿದ್ದಾರೆ, ತಂತಿ ಬೇಲಿಯನ್ನ ಹಾಕ್ಬಿಟ್ಟಿದ್ದಾರೆ. ಅಲ್ಲ, ದಲಿತರನ್ನ ಒಕ್ಕಲೆಬ್ಬಿಸ್ಬಿಟ್ಟು ತಂತಿ ಬೇಲಿಯನ್ನ ಹಾಕ್ಬಿಟ್ಟಿದ್ದಾರೆ. ಆದ್ರಿಂದ ನಮ್ಮ ಜಮೀನನ್ನ ನಮ್ಗೆ ಕೊಡಿಸಿ ಅಂತ ದಲಿತರು ಇದೀಗ ತೋಡ್ಕೊಂಡಿದ್ದಾರೆ. ಅಧಿಕಾರಿಗಳಿಗೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ನಮ್ಮ ಜಮೀನು ನಮ್ಗೆ ಸಿಗ್ಬೇಕು. ಈ ರೀತಿಯಾಗಿ ಅಳಲನ್ನ ತೋಡ್ಕೊಂಡಿದ್ದಾರೆ. ಸ್ಥಳಕ್ಕೆ ಗೌರಿಬಿದನೂರು ತಹಶೀಲ್ದಾರ್ ಅರವಿಂದ್ ಅವರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್.